ತುಂಬಾ ಚೆನ್ನಾಗಿದೆ. ಲವ್ ಮಾಕ್ಟೇಲ್ ತರ ಓಡುತ್ತೆ ಫಿಲಿಮು. ತುಂಬಾ ಚೆನ್ನಾಗಿದೆ ಫಿಲಿಮ್. 100 ಡೇಸ್ ಮೇಲೆ ಓಡುತ್ತೆ ಫಿಲಿಮು. ಲವ್ ಮಾಕ್ಟೇಲ್ ಹೇಗೆ ಓಡ್ತು ಆಮೇಲೆ ಆಮೇಲೆ ಅದೇ ತರ ಈ ಮೂವಿ ಇದಾಗುತ್ತೆ, ಕ್ಲಿಕ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. 200% ಓಡುತ್ತೆ ಫಿಲಿಮ್.
ಫಿಲಮ್ ತುಂಬಾ ಚೆನ್ನಾಗಿದೆ. Combination of love and life, love ಹೆಂಗೆ ಲೈಫ್ ಹೆಂಗೆ, ಕಾಂಬಿನೇಷನ್, ಎರಡು ಕಾಂಬಿನೇಷನ್ ಇದೆ, ತುಂಬಾ ಚೆನ್ನಾಗಿದೆ. ಮತ್ತೆ ಇಬ್ರು ಕಾಂಬಿನೇಷನ್ ಚೆನ್ನಾಗಿದೆ. ಪ್ರಮೋದ್ ಸರ್, ಪೃಥ್ವಿ ಸರ್ ಇಬ್ರು ಚೆನ್ನಾಗಿದೆ. ನಾವು ಆಕ್ಟ್ ಮಾಡಿದೀವಿ, ಹೊಸ ಆರ್ಟಿಸ್ಟ್, ಎಲ್ಲಾನು ಸಪೋರ್ಟ್ ಮಾಡಿ. ಮತ್ತೆ ಇನ್ನ ಪ್ರೊಡ್ಯೂಸರ್ ಬಂದ್ರೆ ಇನ್ನೇನು ಮಾತಿಲ್ಲ, ಅವ್ರು ತುಂಬಾ ಎಲ್ಲದಕ್ಕೂ ಸಪೋರ್ಟ್ ಕೊಟ್ಟಿದ್ದಾರೆ. ಡೈರೆಕ್ಟರ್ ಸರ್ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಫ್ರೇಮ್ ಎಲ್ಲಾರು. All the best for team. Thank you.
ಚೆನ್ನಾಗಿತ್ತು. ಎಮೋಷನಲ್ ಎಲ್ಲ ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ. ಒಳ್ಳೆ ಫ್ಯಾಮಿಲಿ ಸೆಂಟಿಮೆಂಟ್, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಫ್ರೆಂಡ್ಸ್ ಇದೆ, ಕಾಲೇಜ್ ಲೈಫ್ ಇದೆ, ಮತ್ತೆ ಲವ್ ಸ್ಟೋರಿ, ಮದರ್ ಸೆಂಟಿಮೆಂಟ್ ಮಸ್ತಾಗಿದೆ. ಫಸ್ಟ್ ಸೀನ್ ಅಂತೂ ಮಸ್ತಾಗಿದೆ. ಲಾಸ್ಟ್ ಅಲ್ಲಿ ಅವರು ಒಂದಾಗೋದೇ ಒಂಥರ ಕ್ರೇಜಿ ಮೂವಿ. ಚೆನ್ನಾಗಿದೆ ಮೂವಿ.
ಬಹಳ ಚೆನ್ನಾಗಿದೆ. ಇಬ್ಬರಿಗೂ ಇಷ್ಟ ಆಯ್ತು.
Super. Family, friendship and love ಮೂರಕ್ಕೂ ಏಳ್ ಮಾಡಿಸಿದಂತ ಸಿನಿಮಾ. Super combination. ಫ್ಯಾಮಿಲಿಲಿ ತಂದೆ ತಾಯಿ ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋದಿದೆ, ಲವರ್ಸ್ಗೆ ಯಾವ ತರ ಲವ್ ಮಾಡಿ ಕಾಪಾಡ್ಕೊಬೇಕು ಅನ್ನೋದಿದೆ, ಫ್ರೆಂಡ್ಶಿಪ್ ಇದೆ, ಎಲ್ಲ ತುಂಬಾ ಚೆನ್ನಾಗಿದೆ. 100 ಡೇಸ್ ಓಡುತ್ತೆ ಬ್ರದರ್. ನಮ್ ಕರ್ನಾಟಕ ಜನ ಒಳ್ಳೆ ದೊಡ್ಡ ಮನ್ಸ್ ಮಾಡೋಕೆ, ಯಾಕಂದ್ರೆ ಸಿನಿಮಾ ಅವಶ್ಯಕತೆ ಇದೆ ಈ ತರದ್ದು. ನಾವು ಸುಮಾರು ಮಾರ್ಟಿನು ಅದು ಇದು ಸುಮಾರು ಸಿನಿಮಾಗಳು ನೋಡಿದೀವಿ. ಎಲ್ಲದಕ್ಕಿಂತ ಒಂದು ಮೆಸೇಜ್ ಅರ್ಥಪೂರ್ಣವಾದಂತ ಸಿನಿಮಾ ಇದು ಅಂತ ನನ್ಗನ್ಸ್ತದೆ. ನನ್ನ ಅಭಿಪ್ರಾಯ ತಿಳಿಸ್ತಾ ಇದ್ದೀನಿ. ಸೂಪರ್ ಆಗಿದೆ.
ಸೂಪರ್ ಆಗಿದೆ. 100 ಗ್ಯಾರಂಟಿ.
ತುಂಬಾ
ಚೆನ್ನಾಗಿದೆ ಸರ್.
ಸಿನಿಮಾ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು.
ಇನ್ನು ಈಗ ಹೋಯ್ತಾ ಇದೀನಿ.